ಕಾರ್ತಿಕ್ಗೂ ಮತ್ತು ಸಂಗೀತ ಇಬ್ಬರೂ ಕೂಡ ಪ್ರೀತಿ ವಿಷಯವನ್ನು ಮಾತಾಡಿದ್ದಾರೆ, ಸಾಕಷ್ಟು ಡಿಸ್ಕಷನ್ ಕೂಡ ಮಾಡಿದ್ದಾರೆ. ಹಾಗಾದರೆ ಇವರಿಬ್ಬರು ಮಾತಾಡಿದ್ದೇನು, ಡಿಸ್ಕಷನಲ್ಲಿ ಇರೋದೇನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಒಂದು ಕಡೆ ಕಾರ್ತಿಕ್ ಅವರು ಕರೆ ಮಾಡಿ ಸಂಗೀತ ಜೊತೆ ಮಾತಾಡಿದ್ದಾರೆ. ಹೊರಗಡೆ ಬಂದಮೇಲಂತೂ ಸಿಗಲಿಲ್ಲ. ನೋಡಿದೆ ಕೆಲವು ಮೀಡಿಯಾಗಳಲ್ಲಿ ನನ್ನ ವಿರುದ್ಧನೇ ಮಾತಾಡ್ತೀಯ, ಪರವಾಗಿಲ್ಲ, ಬೇಜಾರೇನಿಲ್ಲ ಬಿಡು, ಫ್ರೆಂಡ್ ಅಲ್ಲ, ಏನೇ ಮಾತಾಡ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೂ ಸಾಕಷ್ಟು ಕಡೆ ಈ ಥರ ಎಲ್ಲ ಕೇಳ್ತಾರಲ್ಲ, ಏನು ನಡೆದಿದ್ದಕ್ಕೆ ಅಂತ ಕೂಡ ಈ ಮಾತನ್ನು ಕೇಳ್ತಾಳೆ. ಅದಕ್ಕೆ ನೀನೇನು ಹೇಳಿದ್ಯಾ ಅಂದಾಗ, ಇಲ್ಲ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿದ್ದೆ ಅಂದಾಗ ಅಂತ ಕಾರ್ತಿಕ್ ಹೇಳ್ತಾನೆ. ಸಂಗೀತನೂ ಕೂಡ ನಾನು ಅಷ್ಟೇ, ಎಲ್ಲ ನಾನು ಒಳ್ಳೆ ಫ್ರೆಂಡ್ಸ್ ಅಂತ ಹೇಳ್ತೀನಿ, ಯಾರೂ ಕೂಡ ದಯವಿಟ್ಟು ನಮ್ಮ ಲವರ್ ಅಂತೇಳಿ ಅಪಾರ್ಥ ಮಾಡ್ಕೋಬೇಡಿ, ನಾವು ಆ ಥರ ಇಲ್ಲವೂ ಇಲ್ಲಿ ಇರಲಿಲ್ಲ, ಎಲ್ಲೋ ನೀವು ಮಿಸ್ ಆಗಿ ಕೆಲವೊಂದು ವೀಟಿಗಳೆಲ್ಲ ಆ ಥರ ಕಂಡಿದೆ ನಿಮಗೆ ಅಂತ ಹೇಳಿ ನಾನು ಅರ್ಥೈಸಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ನಾವು ನಿಜವಾಗ್ಲೂ ನಾವು ಇಬ್ಬರು ಒಳ್ಳೆ ಫ್ರೆಂಡ್ಸಾಗಿ ಇದ್ಬಿಡಬೇಕು, ಇರಬೇಕು ಕೂಡ. ಈಗ ನೀನೇ ನೋಡಿದ್ದೆ, ಬಿಗ್ ಬಾಸ್ನ ಬಂದ ಮೇಲೆ ವಿನಯ್ ಮನೇಲಿ ಬಿಟ್ಟು ನಾವೆಲ್ಲ ಭೇಟಿ ಆಗಿದ್ದೀವ ಅಂತಲೂ ಕೂಡ ಕೇಳಿದ್ದಾಳೆ ಸಂಗೀತ. ಅದಕ್ಕೆ ಕಾರ್ತಿಕ್, ಇಲ್ಲ ಇಲ್ಲ ನೀನೆಲ್ಲಿ ಸಿಗ್ತೀಯ ಬಿಡಪ್ಪ, ನೀನು ನನ್ನ ಬಗ್ಗೆ ಮಾತಾಡೋಕ್ಕೆ ಟೈಮ್ ಇಲ್ಲ.